ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಸುಮಂತ್ರನು ಕೌಸಲ್ಯಾದೇವಿಗೆ ಹೇಳಿದ ಸಮಾಧಾನವೆಂಬ ಅರವತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಕೌಸಲ್ಯಾದೇವಿಯು ಸೆರೆಯಲ್ಲಿ ಸಿಕ್ಕಿದ ಸರ್ಪದಂತೆ ಮುಂದುಗಾಣದೆ ಕಂಗೆಡುತ್ತಾ ಸುಮಂತ್ರನನ್ನು ನೋಡಿ, ಸುಮಂತ್ರ, ಸೀತಾ ಲಕ್ಷ್ಮಣ ಸಮೇತನಾದ ಶ್ರೀರಾಮನು ಯಾವ ಸ್ಥಳದಲ್ಲಿ ಇದ್ದಾನೆಯೋ ಅಲ್ಲಿಗೆ ನನ್ನನ್ನು ಕರೆದುಕೊಂಡು ಹೋಗು. ನಾನು ಆತನನ್ನು ಕಾಣದೆ ಜೀವಿಸಲಾರೆನು. ದಂಡಕಾರಣ್ಯದಲ್ಲಿ ಸೀತಾ ಲಕ್ಷ್ಮಣ ಸಮೇತನಾಗಿರುವ ಶ್ರೀರಾಮನ ಸಮೀಪಕ್ಕೆ ಹೋಗದಿದ್ದೆನಾದರೆ ಯಮನ ಮಂದಿರವನ್ನೇ ಸೇರುವೆನು ಎಂದು ನುಡಿದಳು. ಸುಮಂತ್ರನು ಸಂತವಿಡುತ್ತಾ ಆ ದೇವಿಯನ್ನು ಕುರಿತು ಈ ಪ್ರಕಾರವಾಗಿ ನುಡಿದನು. ಕೌಸಲ್ಯಾದೇವಿ, ದುಃಖದಿಂದ ಉಂಟಾದ ಅಜ್ಞಾನದ ಭ್ರಮೆಯನ್ನು ಬಿಡು. ಶ್ರೀರಾಮನು ಮನಸ್ಸಿನಲ್ಲಿ ವ್ಯಥೆಯಿಲ್ಲದೆ ವನವಾಸ ಮಾಡಿಕೊಂಡು ಸುಖದಿಂದ ಇದ್ದಾನೆ. ಎರಡೂ ಕಡೆಗೂ ಸುಮಂತ್ರನು ನೀಡಿರುವ ನೀಡುತ್ತಿರುವಂತಹ ಉತ್ತರವನ್ನು ನೋಡಿದರೆ ದಶರಥನ ಬಳಿ ಹೇಳುವಾಗ ಯೋಗ್ಯವಾದಂತಹ, ಅಂದರೆ ಪುರುಷರಿಗೆ ಯೋಗ್ಯವಾದ ರೀತಿಯಲ್ಲಿಯೇ ಶ್ರೀರಾಮನ ಸಂದೇಶವನ್ನು ತಿಳಿಸಿ, ಶ್ರೀರಾಮನು ಅದೆಷ್ಟು ದುಃಖತಪ್ತನಾಗಿದ್ದರೂ ಕೂಡ ಕಷ್ಟವನ್ನು ಸಹಿಸಿಕೊಂಡು ವನವಾಸವನ್ನು ಮಾಡುತ್ತಿರುವನೆಂದು ಹೇಳುತ್ತೀರಿ ಹೇಳಿದನು. ಆದರೆ ಕೌಸಲ್ಯಾದೇವಿಗೆ ಸಮಾಧಾನವನ್ನು ಹೇಳುವಾಗ ಶ್ರೀರಾಮನು ಅತ್ಯಂತ ಆನಂದದಿಂದಲೇ ಇದ್ದಾನೆ ಎಂದು ಹೇಳುತ್ತಿರುವನು. ಶ್ರೀರಾಮನು ಮನಸ್ಸಿನಲ್ಲಿ ವ್ಯಥೆಯಿಲ್ಲದೆ ವನವಾಸ ಮಾಡಿಕೊಂಡು ಸುಖದಿಂದ ಇದ್ದಾನೆ. ಧರ್ಮ ರಹಸ್ಯವನ್ನು ಬಲ್ಲ ಲಕ್ಷ್ಮಣನು ಆತನ ಪಾದಸೇವೆಯನ್ನು ಮಾಡುತ್ತಿದ್ದಾನೆ. ಸೀತಾದೇವಿಯು ನಿರ್ಜನವಾದ ವನದಲ್ಲಿ ಶ್ರೀರಾಮನ ಸಮೀಪದಲ್ಲಿ ತನ್ನ ಅರಮನೆಯಲ್ಲಿ ಇರುವಂತೆಯೇ ಸುಖವಾಗಿದ್ದಾಳೆ. ಆ ದೇವಿಯಲ್ಲಿ ಸ್ವಲ್ಪವಾದರೂ ದುಃಖವನ್ನು ಕಾಣಲಿಲ್ಲ. ವನದಲ್ಲಿ ಸಂಚರಿಸುವ ಅಭ್ಯಾಸವುಳ್ಳವಳ ರೀತಿಯಲ್ಲಿದ್ದಾಳೆ. ಆ ದೇವಿಯ ಮನಸ್ಸು ಶ್ರೀರಾಮನಲ್ಲಿಯೇ ಐಕ್ಯವಾಗಿದೆ. ಆಕೆಯ ಜೀವವು ಶ್ರೀರಾಮನಲ್ಲಿಯೇ ಅಡಕವಾಗಿದೆ. ಆ ದೇವಿಗೆ ಆತನಿಲ್ಲದ ಅಯೋಧ್ಯ ಪಟ್ಟಣವು ಅರಣ್ಯದಂತೆ ತೋರುವುದು. ಆಕೆಯು ದಾರಿಯಲ್ಲಿ ಸಂಚರಿಸುವಾಗ ಮಾರ್ಗದಲ್ಲಿರುವ ಪಟ್ಟಣಗಳು, ಗ್ರಾಮಗಳು, ವನಗಳು, ನದಿಗಳು, ಸರೋವರಗಳು, ವೃಕ್ಷಗಳು ಮೊದಲಾದವುಗಳ ಹೆಸರುಗಳನ್ನು ಶ್ರೀರಾಮನನ್ನಾದರೂ ಲಕ್ಷ್ಮಣನನ್ನಾದರೂ ಕೇಳಿ ತಿಳಿಯುತ್ತಾ ಅಯೋಧ್ಯ ಪಟ್ಟಣಕ್ಕೆ ಕೂಗಳತೆಯಲ್ಲಿರುವ ಉದ್ಯಾನವನದಲ್ಲಿ ಇರುವಂತೆ ಇದ್ದಾಳಲ್ಲದೆ ಮನಸ್ಸಿನಲ್ಲಿ ವಿಷಾದಿಸುತ್ತಿಲ್ಲ.
ಕೈಕೇಯಿ ದೇವಿಯ ಪ್ರಸಂಗವನ್ನು ಒಂದು ಸಾರಿಯಾದರೂ ನುಡಿಯುವುದಿಲ್ಲ. ಆ ಪ್ರಸಂಗ ಬಂದರೂ ಅದನ್ನು ಮನಸ್ಸಿಗೆ ತೆಗೆದುಕೊಳ್ಳದೆ ಸಂತೋಷವುಳ್ಳವಳಾಗಿಯೇ ಇದ್ದಾಳೆ. ಮಾರ್ಗದಲ್ಲಿ ಸುಳಿಗಾಳಿ ಬೀಸಿದರು, ಅತ್ಯಂತ ಬಿಸಿಲು ಕಾದರು ಚಂದ್ರನ ಹಾಗೆ ಕಾಂತಿಯುಳ್ಳ ಸೀತಾದೇವಿಯ ಮುಖವು ಸ್ವಲ್ಪವಾದರೂ ಕಾಂತಿಗೊಂದುವುದಿಲ್ಲ. ಕಮಲದಂತೆಯೂ ಪೂರ್ಣ ಚಂದ್ರನಂತೆಯೂ ಇರುವ ಆ ದೇವಿಯ ಮುಖದಲ್ಲಿ ಸ್ವಲ್ಪವಾದರೂ ಕಳಂಕವನ್ನು ಕಾಣುವಂತಿಲ್ಲ. ಕಮಲದ ಮೊಗ್ಗುಗಳಂತಿರುವ ಆ ದೇವಿಯ ಪಾದಗಳು ಅರಗಿನ ರಸದಿಂದ ಕೂಡಿರದಿದ್ದರೂ ಅರಗಿನಿಂದ ಅಲಂಕರಿಸಲ್ಪಟ್ಟ ಹಾಗೆಯೇ ನಡೆಯುವಾಗ ಮನೋಹರವಾಗಿದೆ. ಸಂಚರಿಸುವಾಗ ಭೂಷಣಗಳನ್ನು ತೊಟ್ಟಿದ್ದರೆ ಗಮನಕ್ಕೆ ಪ್ರತಿಬಂಧಕವೆಂಬ ಬುದ್ಧಿಯಿಂದ ಸಮಸ್ತ ಭೂಷಣಗಳನ್ನು ಬಿಚ್ಚಿದ್ದರೂ ಭೂಷಣಗಳನ್ನು ತೊಟ್ಟಂತೆಯೇ ಒಪ್ಪುತ್ತಿದ್ದಾಳೆ, ಅಂದರೆ ಶೋಭಿಸುತ್ತಿದ್ದಾಳೆ. ಮಾರ್ಗದಲ್ಲಿ ಆನೆ, ಸಿಂಹ, ವ್ಯಾಘ್ರಗಳನ್ನು ಕಂಡರೂ ಶ್ರೀರಾಮನ ತೋಳನ್ನು ಹಿಡಿದುಕೊಂಡು ಹೆದರದೇ ಇದ್ದಾಳೆ. ಅಂತಹ ಸೀತಾ ಲಕ್ಷ್ಮಣ ಸಮೇತನಾದ ಶ್ರೀರಾಮನನ್ನು ಕುರಿತು ದುಃಖ ಪಡಬಾರದು. ಹೇಗಿದ್ದಾನೋ ಎಂದು ವ್ಯಥೆಯು ಸಲ್ಲದು. ಆತನು ತನ್ನ ತಂದೆಯಾದ ದಶರಥರಾಯನ ಮಾತನ್ನು ಮೀರದೆ ವನದಲ್ಲಿ ಕಂದ ಮೂಲ ಫಲಾಹಾರಗಳನ್ನು ಮಾಡಿಕೊಂಡು ಹದಿನಾಲ್ಕು ವರುಷ ಪರ್ಯಂತ ಸೀತಾ ಲಕ್ಷ್ಮಣ ಸಮೇತನಾಗಿ ಸುಖವಾಗಿರುತ್ತಾನೆ ಎಂದು ಹೇಳಿದನು. ಈ ಪ್ರಕಾರವಾಗಿ ನುಡಿದ ಸುಮಂತ್ರನ ಮಾತನ್ನು ಕೇಳಿದರು ಕೌಸಲ್ಯಾದೇವಿಯು ಪುತ್ರಸ್ನೇಹದಿಂದ ಅತ್ಯಂತ ದುಃಖಿತೆಯಾಗಿ ಹಾ ರಾಮ, ಹಾ ರಾಘವ, ಹಾ ಸೀತೆ, ಹಾ ಲಕ್ಷ್ಮಣ ಎಂದು ಹಂಬಲಿಸುತ್ತಿದ್ದಳು. ಇಷ್ಟೆಲ್ಲ ಸಮಾಚಾರವನ್ನು, ರಾಮನು ಕೊಟ್ಟಂತಹ ಸಂದೇಶವನ್ನು, ಕೌಸಲ್ಯಗೆ ಸಮಾಧಾನವಾಗುವಂತಹ ಆಯ್ದ ವಾಕ್ಯಗಳನ್ನು ಸುಮಂತ್ರನು ಹೇಳುತ್ತಿದ್ದರು. ಅಂತಿಮವಾಗಿ ಶ್ರೀರಾಮಚಂದ್ರನು ಚಿತ್ರಕೂಟಕ್ಕೆ ಹೋದ ಸಮಾಚಾರವನ್ನು ಉದ್ದೇಶಪೂರ್ವಕವಾಗಿಯೇ ತಿಳಿಸುತ್ತಿಲ್ಲ. ಏಕೆಂದರೆ ದಶರಥನಿಗಾಗಲಿ ಕೌಸಲ್ಯಗಾಗಲಿ ಈ ಕುರಿತು ಯಾವ ಆಸಕ್ತಿಯೂ ಇಲ್ಲದಿರಬಹುದು. ಕಾಡಿನಲ್ಲಿ ಎಲ್ಲಿದ್ದರೇನು, ಮಕ್ಕಳು ಕಷ್ಟಪಡುವುದು ತಪ್ಪೀತೆ ಎಂಬುದೇ ಅವರ ಚಿಂತೆಯಾಗಿರುತ್ತದೆ. ಆದರೆ ಕೈಕೇಯಿಯ ಗೂಢಚಾರರು ಅಲ್ಲಿ ನಿಂತು ಆ ವಿಷಯವನ್ನು ತಿಳಿದುಕೊಂಡು ಕೈಕೇಯಿಗೆ ತಿಳಿಸಿದರೆ ಅದರಿಂದ ಮುಂದೆ ರಾಮಲಕ್ಷ್ಮಣ ಸೀತೆಯರಿಗೆ ತೊಂದರೆಯಾಗಬಾರದೆಂಬ ಉದ್ದೇಶದಿಂದ ಅವರು ಕಾಡಿನಲ್ಲಿ ಎಲ್ಲಿ ಇರುವರು ಎಂಬುದನ್ನು ಸುಮಂತ್ರನು ರಹಸ್ಯವಾಗಿಯೇ ಇರಿಸುತ್ತಾನೆ. ಮುಂದೆ ಭರತನು ಅನುಕೂಲಿತನಾದಾಗ ಭರದ್ವಾಜರಿಂದಲೇ ಈ ವಿಷಯವನ್ನು ತಿಳಿದುಕೊಳ್ಳಲಿ ಎಂಬುದು ಸುಮಂತ್ರನ ಉದ್ದೇಶವಾಗಿರಬಹುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.